ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ಸಂಭವನೀಯತೆ ಅಧ್ಯಾಯವನ್ನು ನೋಡ್ತಾ ಇದ್ದೇವೆ. ಸಂಭವನೀಯತೆ ಅಧ್ಯಾಯದಲ್ಲಿ ಎರಡು ವಿಧಗಳನ್ನು ಮಾಡ್ತಾ ಇದ್ದಾವೆ. ಅಂದರೆ ಅರಿಯಲು ಎರಡು ಪದ್ಧತಿಗಳಿದ್ದಾವೆ. ಒಂದು ಪ್ರಾಯೋಗಿಕ ಸಂಭವನೀಯತೆ, ಇನ್ನೊಂದು ಸೈದ್ಧಾಂತಿಕ ಸಂಭವನೀಯತೆ. ನಾವು ಅಂದರೆ ಸಿಲೆಬಸ್ಗಿರುವಂಥ ಅಂಶ ಯಾವುದಪ್ಪ ಅಂದರೆ ಪ್ರಾಯೋಗಿಕ ಅನುಭವ ಆಧಾರಿತ ಸಂಭವನೀಯತೆ ಇದೆ. ನಾವು 9ನೇ ತರಗತಿಯಲ್ಲಿ ಮತ್ತು 10ನೇ ತರಗತಿಯಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ 8ನೇ ತರಗತಿಯಲ್ಲೂ ಕೂಡ ಸ್ವಲ್ಪ ಪರಿಕಲ್ಪನೆಯನ್ನು ಇಟ್ಟಿದ್ದಾನೆ. ಸೊ ಸಂಭವನೀಯತೆಯನ್ನು ಡೆಫಿನಿಷನ್ಕಿಂತ ಸೂತ್ರವನ್ನು ನೋಡಿದಾಗ P of E equal to ಘಟನೆ ಸಂಭವಿಸಿದ ಯತ್ನಗಳ ಸಂಖ್ಯೆ ಡಿವೈಡೆಡ್ ಬೈ ಒಟ್ಟು ಯತ್ನಗಳ ಸಂಖ್ಯೆ ಅಂತೇಳಿ ನಾವೇನು ಮಾಡ್ತೇವೆ ಅಂದ್ರೆ ಸಂಭವನೀಯತೆಯ ಸೂತ್ರವನ್ನು ಬರಿತಾ ಇದ್ದೇವೆ. ಇನ್ನು ಸಂಭವನೀಯತೆಯಲ್ಲಿ ಕೆಲವು ಪದಗಳನ್ನು ಬಳಕೆ ಮಾಡ್ತಾ ಇದ್ದೇವೆ. ಯಾವ್ಯಾವ್ರಿ ಅಂದರೆ ಯತ್ನ, ಫಲಿತ, ಫಲಿತಗಣ, ಘಟನೆ. ಇಲ್ಲಿ ಇವುಗಳನ್ನು ಏನು ಮಾಡ್ತಾ ಇದ್ದೇವೆ ಅಂದರೆ ಬಳಕೆ ಮಾಡ್ತಾ ಇದ್ದೇವೆ. ಹಾಗಾದರೆ ಮೊದಲಿಗೆ ನೋಡಿದಾಗ ಯತ್ನ, ಯಾದೃಚ್ಛಿಕ ಪ್ರಯೋಗವನ್ನು ನಿರ್ವಹಿಸುವುದಕ್ಕೆ ಯತ್ನ ಅಂದರೆ ಒಂದು ಪ್ರಯೋಗವನ್ನು ಮಾಡುವಂಥ, ಊಹಾತ್ಮಕ ಪ್ರಯೋಗವನ್ನು ಮಾಡುವಂತಹ ಒಂದು ಕ್ರಿಯೆ. ಅಂದರೆ ಸ್ಪಷ್ಟವಾಗಿ ಹೇಳಿಕೆ ಹೇಳಲು ಸಾಧ್ಯವಿಲ್ಲದ ಘಟನೆಯನ್ನು ಮಾಡ್ತಾ ಇದ್ದೇವೆ. ಎಕ್ಸಾಂಪಲ್, ನಾಣ್ಯವನ್ನು ಚಿಮ್ಮುವಿಕೆ, ದಾಳವನ್ನು ಎಸುವಿಕೆ ಆಗಿರ್ಬೋದು, ಆಟದ ಕಾರ್ಡ್ಗಳನ್ನು ಒಂದು ಕಾರ್ಡ್ ತೆಗೆಯುವಿಕೆ ಆಗಿರ್ಬೋದು, ಅಥವಾ ಚಕ್ರವನ್ನು ತಿರುಗಿಸಿದಾಗ ಅಂಕಿ ಬರುವಂತಹದ್ದು ಆಗಿರ್ಬೋದು. ಎರಡನೇದು ಫಲಿತ. ಯಾದೃಚ್ಛಿಕ ಪ್ರಯೋಗದ ಫಲಿತಾಂಶವನ್ನು ಫಲಿತ ಎನ್ನುತ್ತೇವೆ. ಅಂದರೆ ಯಾದೃಚ್ಛಿಕ ಪ್ರಯೋಗದಲ್ಲಿ ಅಥವಾ ಒಂದು ಪ್ರಯೋಗದಲ್ಲಿ ನಡೆಯುವಂತಹ ಘಟನೆಗಳನ್ನು ನಾವೇನು ಕರಿತೇವೆ ಅಂದ್ರೆ ಫಲಿತಗಳಂತ ಕರಿತಾ ಇದ್ದೇವೆ. ಒಂದು ನಾಣ್ಯವನ್ನು ಎಸೆದಾಗ ಹೆಡ್ ಮತ್ತು ಟೇಲ್ ಅಥವಾ ಶಿರ ಅಥವಾ ಪುಚ್ಛ ಅಂತ ಬರಿತಾ ಇದ್ದೇವೆ. ಅದೇ ರೀತಿ ಒಂದು ದಳವನ್ನು ಎಸೆದಾಗ 1 2 3 4 5 6 ಅಂತೇಳಿ ಏನೋ ಅಂಕಿಗಳು ಸಿಗ್ತಾ ಇದ್ದಾವ. ಎಸ್, ಅದಾದಮೇಲೆ ಫಲಿತಗಣ ಅಂದರೆ ಪ್ರಯೋಗದಲ್ಲಿ ಬಂದಂತಹ ಫಲಿತಗಳನ್ನು ಒಂದು ಗುಂಪಾಗಿ ಅಥವಾ ಒಂದು ಗುಂಪಿನಲ್ಲಿ ವ್ಯಕ್ತಪಡಿಸುವುದು. ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಸಾಧ್ಯತೆ ಫಲಿತಗಳ ಗಣವನ್ನು, ಅಂದರೆ ಒಂದು ಪ್ರಯೋಗದಲ್ಲಿ ಬರುವಂತಹ ಎಲ್ಲ ಫಲಿತಗಳನ್ನು ಗಣದಲ್ಲಿ ಬರೆಯುವಂಥದ್ದಕ್ಕೆ ನಾವೇನು ಕರಿತೇವೆ ಅಂದರೆ ಫಲಿತಗಣ ಅಂತ ಕರಿತಾ ಇದ್ದೇವೆ. ಇನ್ನು ಫಲಿತಗಣದಲ್ಲಿ ಅಂದರೆ ಆ ಗಣವನ್ನು ಎಸ್ ಅಕ್ಷರದಿಂದ ಸೂಚಿಸ್ತಾ ಇದ್ದೇವೆ.
ಎಕ್ಸಾಂಪಲ್, ಒಂದು ನಾಣ್ಯವನ್ನು ಎಸೆದಾಗ ಹೆಡ್ ಆರ್ ಟೇಲ್ ಈ ರೀತಿಯಾಗಿ, ಒಂದು ದಹಳವನ್ನು ಎಸೆದಾಗ ಎಸ್ ಈಕ್ವಲ್ ಟು ಪುಷ್ಪಾವರಣ 1 2 3 4 5 6 ಪುಷ್ಪಾವರಣ ಕಂಪ್ಲೀಟ್. ಅಂದರೆ ಒಂದು ಪ್ರಯೋಗದಲ್ಲಿ ನಡೆಯುವಂಥ ಒಟ್ಟು ಘಟನೆಗಳನ್ನು ಒಂದು ಗಣದಲ್ಲಿ ಬರೆಯುವುದಕ್ಕೆ ನಾವು ಫಲಿತಗಣ ಅಂತ ಕರಿತಾ ಇದ್ದೇವೆ. ಎಸ್, ಅದೇ ರೀತಿಯಾಗಿ ಕೊನೆಯ ಅಂಶ ಯಾವುದು ಅಂದರೆ ಘಟನೆ ಅಂತ ಬರ್ತಾ ಇದೆ. ಏನ ಒಂದು ಯಾದೃಚ್ಛಿಕ ಪ್ರಯೋಗದ ಯಾವುದೇ ಸಾಧ್ಯತೆಯ ಫಲಿತ ಅಥವಾ ಫಲಿತ ಸಂಯೋಜನೆಯನ್ನು ಒಂದು ಘಟನೆ ಎನ್ನುತ್ತೇವೆ. ಫಲಿತಗಣದ ಪ್ರತಿ ಉಪಗಣವನ್ನು ಘಟನೆ ಎನ್ನುತ್ತೇವೆ. ಫಲಿತಗಣದ ಪ್ರತಿ ಎಕ್ಸಾಂಪಲ್, ಒಂದು ಶಿರ ಮೇಲ್ಮುಖವಾಗಿ ಬರುವ ಅಂದರೆ ಎಕ್ಸಾಂಪಲ್ ಕೊಡ್ತಾಗ ನೋಡ್ರಿ, ಇಲ್ಲಿ ಒಂದು ದಾಳ ಒಂದು ನಾಣ್ಯವನ್ನು ಎಸೆದೇವೆ, ಕರೆಕ್ಟಾ? ಅಲ್ಲಿ ಘಟನೆಗಳು ಎಷ್ಟು ನಡೀತಿದಾವೆ? ಎರಡು ನಡೀತಿದ್ದಾವೆ, ಹೌದಾ? ಅದರಲ್ಲಿ ಮತ್ತೆ ಎರಡು ಘಟನೆಗಳನ್ನು ಮಾಡ್ತಾ ಇದ್ದೇವೆ. ಏನು, ಶಿರ ಮೇಲೆ ಮುಖ ಬರುವುದು ಒಂದೇ ಸಲ ಬರ್ತಾ ಇದೆ, ಇದೊಂದು ಘಟನೆ ಆಗಿರ್ಬೋದು. ಪುಚ್ಚ ಮೇಲೆ ಬರುವಂಥ ಘಟನೆ ಅಂದರೆ ಈ ಗಣದಲ್ಲಿ ನಡೆಯುವಂತಹ ಘಟನೆಗಳನ್ನು ನಾವು ಬೇರೆ ಬೇರೆ ಗಣ ಅಂದರೆ ಘಟನೆಗಳಾಗಿ ವ್ಯಕ್ತಪಡಿಸಿದ್ದೇವೆ ಅಂದರೆ ಅದಕ್ಕೆ ಘಟನೆ ಅಂತ ಕರಿತಾ ಇದ್ದೇವೆ. ಇನ್ನು ದಾಳವನ್ನು ಎಸೆದಾಗ ಇಲ್ಲದಾವ ನೋಡ್ರಿ, ದಾಳವನ್ನು ಎಸೆದಾಗ 1 2 3 4 5 6 ಅಂತೇಳಿ ಒಂದು ಗಣ ಐತಿ. ಆ ಗಣದಲ್ಲಿ ಮತ್ತೆ ನಾವು ಗಣಗಳನ್ನು ಮಾಡ್ಕೊಂಡೇವಿ ಅಂದ್ರೆ ಅದಕ್ಕೆ ಉಪಗಣಗಳು ಅಂತ ಕರಿತಾ ಇದ್ದೇವೆ. ಆ ಉಪಗಣಗಳನ್ನು ನಾವೇನು ಕರಿತೇವೆ ಅಂದ್ರೆ ಘಟನೆಗಳು ಅಂತ ಕರಿತಾ ಇದ್ದೇವೆ. ನೋಡ್ರಿ, 4 ಪಡೆಯುವಂಥದ್ದು, ಇದರಲ್ಲಿ 4 ಸಂಖ್ಯೆ ಎಷ್ಟೈತಿ? ಒಂದೇ ಸಲ ಐತಿ, ಇದೊಂದು ಘಟನೆ. ಇನ್ನು ಸಮಸಂಖ್ಯೆ ಪಡೆಯುವುದು ಅಂದರೆ ಇದರಲ್ಲಿ ಎಷ್ಟು ಸಮಸಂಖ್ಯೆಗಳದಾವ? 2 4 6. ಹಾಗಾದರೆ ಇದು ಒಂದು ಘಟನೆ. ಈ ರೀತಿಯಾಗಿ ನಾವೇನು ಎಸ್, ಇಲ್ಲಿ ಸಂಭವನೀಯತೆಯ ಸಮಸ್ಯೆಗಳನ್ನು ನಾವು ನೋಡೋಣ. ಏನಿದೆ ನೋಡ್ರಿ, ಒಂದು ದಾಳವನ್ನು ಎಸೆದಾಗ, ಹೌದ್ರಿ, ಅಲ್ಲಿ ಯಾವುದು ಒಂದು ಸ್ವಾಭಾವಿಕ ಸಂಖ್ಯೆ ಪಡೆಯುವ ಸಂಭವನೀಯತೆ. ಹಾಗಾದರೆ ದಾಳವನ್ನು ಎಸೆದಾಗ ಅಂದ ತಕ್ಷಣ ನಾವಿಲ್ಲಿ ಏನು ಮಾಡ್ಕೋಬೇಕು, ಏನು ಮಾಡ್ತೇವ್ರಿ ಅಂದರೆ ಆ ಘಟನೆಗಳನ್ನು ಬರ್ಕೋಬೇಕು. ಏನು ಎಸ್ ಈಕ್ವಲ್ ಟು ಬರ್ದೆ ನೋಡ್ರಿ, ಏನ 1 2 3 4 5 6. ಹಾಗಾದರೆ ಆ ಘಟನೆಯ ಒಟ್ಟು ಘಟನೆಗಳ ಸಂಖ್ಯೆ ಎಷ್ಟು? N of S equal to 6. ಇನ್ನು ಸ್ವಾಭಾವಿಕ ಸಂಖ್ಯೆ ಇಲ್ಲ ಐತ್ರಿ, ಏನು ಸ್ವಾಭಾವಿಕ ಸಂಖ್ಯೆ ಪಡೆಯುವ ಸಂಭವನೀಯತೆ. ಹಾಗಾದರೆ ಈ ಸ್ವಾಭಾವಿಕ ಸಂಖ್ಯೆ ಅಂದ್ರೇನು? 1ರಿಂದ 6, ಇಲ್ಲಿ ಏನು ಒಂದು ಎಣಿಕೆಯ ಸಂಖ್ಯೆಗಳು, 1ರಿಂದ ಪ್ರಾರಂಭವಾಗುವ ಎಣಿಕೆಯ ಸಂಖ್ಯೆಗಳು. ಹಾಗಾದರೆ ಇದರಲ್ಲಿ ಎಷ್ಟು ಅದಾವ? 6 ಅದಾವ. ಹಾಗಾದ್ರೆ ಇಲ್ಲಿ ಬೇಕಾಗಿರುವಂತಹ ಘಟನೆಗಳೆಷ್ಟು? 6. Yes, P of E equal to ಇಲ್ಲಿದೆ ನೋಡ್ರಿ, P of E equal to N of E divided by N of S.
ಹಾಗಾದರೆ ಸಂಭವನೀಯತೆ ಕೇಳಿದಾನ. ಘಟನೆಗಳೆಷ್ಟು? 6. ಒಟ್ಟು ಘಟನೆಗಳು 6, ಬೇಕಾಗಿರುವ ಘಟನೆಗಳು 6. 6 ಒಂದ್ಲೆ 6 ಒಂದ್ಲೆ. ಹಾಗಾದರೆ ಇದ್ರ ವ್ಯಾಲ್ಯೂ ಎಷ್ಟು ಬತ್ತು? 1 ಬತ್ತು. ಈ ವ್ಯಾಲ್ಯೂ ಈ ರೀತಿಯಾಗಿ ಬಂದಂಥ ಘಟನೆಗಳನ್ನು ನಾವೇನು ಕರಿತೀವಿ ಅಂದ್ರೆ ಖಚಿತ ಸಂಭವನೀಯತೆ ಅಂತ ಕರಿತಾ ಇದ್ದೇವೆ. ಖಚಿತ ಸಂಭವನೀಯತೆ ಹೇಳಿ ಕರೀತಾ ಇದ್ದೇವೆ. ಅದೇ ರೀತಿಯಾಗಿ 7ಕ್ಕಿಂತ ಕಡಿಮೆ ಇರುವ ಒಂದು ಸಂಖ್ಯೆ ಪಡೆಯುವ ಸಂಭವನೀಯತೆ. 7ಕ್ಕಿಂತ ಕಡಿಮೆ ಇರುವ ಅಂದರೆ 7ಕ್ಕಿಂತ ಕಡಿಮೆ ಅಂದರೆ ಇಲ್ಲಿ ಎಷ್ಟದಾವ? 6 ಅದಾವ. ಇವೆಲ್ಲವೂ ಕೂಡ 7ಕ್ಕಿಂತ ಕಡಿಮೆ ಅದಾವ. ಹಾಗಾಗಿ ನಮಗೆ ಅಪೇಕ್ಷಿತ ಫಲಿತಾಂಶ ಎಷ್ಟು ಅಂದರೆ 6 ಘಟನೆಗಳು ಬರ್ತಾ ಇದ್ದಾವ. N of S equal to 6 ಇದೆ, ಎನ್ ಆಫ್ ಇ ಕೂಡ 6 ಇದೆ. ಹಾಗಾದರೆ P of E equal to N of E divided by N of S equal to 6 ಭಾಗಲೆ 6 ಅಂದರೆ ಇದನ್ನು ಕನಿಷ್ಠ ರೂಪಕ್ಕೆ ತಂದಾಗ ಎಷ್ಟಾಯಿತು? 1 ಆಯಿತು. ಇಂತಹ ಘಟನೆಗಳನ್ನು ನಾವು ಏನು ಕರಿತೀವಿ ಅಂದ್ರೆ ಖಚಿತ ಸಂಭವನೀಯತೆ ಹೇಳಿ ಕರಿತಾ ಇದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ನೋಡಿದಾಗ ಏನಿದೆ ನೋಡ್ರಿ, ಇಲ್ಲಿ ಅಂಶವನ್ನು ನೋಡಿದಾಗ 7ಕ್ಕಿಂತ ಹೆಚ್ಚು ಸಂಖ್ಯೆ ಬರುವ ಸಂಭವನೀಯತೆ. ಒಂದು ದಾಳವನ್ನು ಎಸೆದಾಗ 1 2 3 4 5 6 ಬರ್ತಾ ಇದ್ದಾವ. ಅಂದರೆ ಇವು 7ಕ್ಕಿಂತ ಕಡಿಮೆ ಅದಾವ. ಇಲ್ಲಿ 7ಕ್ಕಿಂತ ಹೆಚ್ಚು ಅಂತ ಕೇಳಿದಾನ. ಒಟ್ಟು ಘಟನೆಗಳೆಷ್ಟು? 6. N of S equal to 6. 7ಕ್ಕಿಂತ ಹೆಚ್ಚು ಘಟನೆಗಳು ಎಷ್ಟು ಅದಾವ? 0 ಅದಾವ. ಇವು ಶೂನ್ಯ ಗಣ ಅಂತ ಸೂಚಿಸ್ತಾ ಇದ್ದೇವೆ, ಎರಡು ಗುರುತು ಅಂದರೆ ಯಾವುದೇ ಸಂಖ್ಯೆಗಳಿಲ್ಲ. ಹಾಗಾದರೆ P of A equal to ಅಂದರೆ ಎ ಯ ಸಂಭವನೀಯತೆ equal to N of A divided by N of S equal to 0 ಭಾಗಲೆ 6. 0 ಭಾಗಲೆ 6 ಅಂದ್ರೆ ಅದ್ರ ವ್ಯಾಲ್ಯೂ 0. ಇಂತಹ ಘಟನೆಗಳನ್ನು ನಾವು ಏನು ಕರಿತೇವೆ ಅಂದ್ರೆ ಅಸಂಭವನೀಯತೆ ಅಂತ ಕರಿತಾ ಇದ್ದೇವೆ. ಏನು ಕರಿತೇವೆ ರೀ? ಅಸಂಭವನೀಯತೆ ಅಂತ ಕರಿತಾ ಇದ್ದೇವೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ನೋಡಿದಾಗ 1ಕ್ಕಿಂತ ಕಡಿಮೆ ಬರುವ ಸಂಖ್ಯೆ ನೋಡ್ರಿ ಇಲ್ಲಿ ನಾ ಹೇಳಿದೆ 1 2 3 4 5 6 ಅಂದರೆ 6 ಬಂದು N of S equal to 6 ಆಯಿತು. ಇನ್ನು ಒಂದಕ್ಕಿಂತ ಕಡಿಮೆ ಇಲ್ಲಿ ಅದ್ರಾಗ ಯಾವ ಅದಾವ ನೋಡ್ರಿ, ಯಾವೂ ಇಲ್ಲ. ಹಾಗಾದರೆ ಇಲ್ಲಿ ಎನ್ ಆಫ್ ಎ ವ್ಯಾಲ್ಯೂ ಕೂಡ ಏನಾಯ್ತು? 0 ಆಯಿತು. ಸರ್ ನಾ ಎನ್ ಆಫ್ ಬಿ ತೊಗೋತೀನಿ, ತೊಗೋಬೋದ್ರಿ, ಆದರೆ ಎನ್ ಆಫ್ ಎನ ತೊಗೋಬೇಕಂತ ರೂಲ್ ಇಲ್ಲ. ಹಾಗಾದರೆ ಸೂತ್ರವನ್ನು ಬರ್ಕೊಳ್ಳೋಣ. P of A equal to N of A divided by N of S equal to 0 ಭಾಗಲೆ 6. 0 ಭಾಗಲೆ 6 ಅಂದ್ರೆ ಅದ್ರ ವ್ಯಾಲ್ಯೂ ಎಷ್ಟಾಯಿತು? 0 ಆಯಿತು. ಹಾಗಾದರೆ ಇಂತಹ ಘಟನೆಗಳನ್ನು ನಾವು ಏನು ಕರಿತೀವಿ ಅಂದ್ರೆ ಅಸಂಭವನೀಯತೆ ಅಂತ ಕರಿತಾ ಇದ್ದೇವೆ ಅಥವಾ ಅಸಂಭವ ಘಟನೆ ಅಂತ ಕರಿತಾ ಇದ್ದೇವೆ. ಇನ್ನು ಅಸಂಭವ ಘಟನೆ ಅಥವಾ ಅಸಂಭವನೀಯತೆಯ ವ್ಯಾಲ್ಯೂ ಎಷ್ಟಾಗಿರ್ತದೆ ಅಂದ್ರೆ 0 ಆಗಿರ್ತಾ ಇದೆ. ನೆಕ್ಸ್ಟ್ ಸಂಭವನೀಯತೆಗೆ ಸ್ವಲ್ಪ ಸಂಬಂಧಿಸಿದ ಅಂಶಗಳದಾವ. ಏನು ನೋಡ್ರಿ ಇಲ್ಲಿ, ಇಲ್ಲಿದೆಯಲ್ಲ, ಏನು? 0 lesser than P of A lesser than 1. ಇದರ ಅರ್ಥ ಏನು ಅಂದರೆ ಸಂಭವನೀಯತೆಯು 0ಗಿಂತ ಹೆಚ್ಚಾಗಿರ್ತದ, ಆದರೆ 1ಕ್ಕಿಂತ ಕಡಿಮೆಯಾಗಿರ್ತದ. ಇಲ್ಲಿ ಹೇಳ್ತಾನೆ, ಖಚಿತ ಘಟನೆ ಮತ್ತು ಅಸಂಭವ ಘಟನೆಯನ್ನು ಒಳಗೊಂಡ ಯಾವುದೇ ಘಟನೆಗೆ ಎ ಅಂತ ಕರಿತಾ ಇದ್ದೇವೆ. ಇನ್ನು ಅಂಶವನ್ನು ನೋಡಿದಾಗ ಏನಿದೆ ಇಲ್ಲಿ ನೋಡ್ರಿ, ಇಲ್ಲಿದೆ ನೋಡ್ರಿ, ಏನು? ಪಿ ಆಫ್ ಎ ಎಂಬುದು ಅಂದರೆ ಸಂಭವನೀಯತೆ ಎಂಬುದು 0ಗಿಂತ ಕಡಿಮೆ ಅಥವಾ 0ಕ್ಕೆ ಸಮ, 1ಕ್ಕಿಂತ ಕಡಿಮೆ, ಸಾರಿ, 0ಗಿಂತ ಹೆಚ್ಚು ಅಥವಾ 0ಕ್ಕೆ ಸಮ, ಆದರೆ 1ಕ್ಕಿಂತ ಕಡಿಮೆ 1ಕ್ಕೆ ಸಮ ಆಗಿರ್ತಾ ಇದೆ. ಹಾಗಾದರೆ ಒಂದು ಘಟನೆಯ ಸಂಭವನೀಯತೆಯು 0 ಮತ್ತು 1ರ ಮಧ್ಯದಲ್ಲಿರ್ತಾ ಇದೆ. ಒಂದು ಘಟನೆಯ ಸಂಭವನೀಯತೆಯು 0 ಮತ್ತು 1ರ ಮಧ್ಯದಲ್ಲಿರ್ತಾ ಇದೆ. ಇನ್ನು ಅಸಂಭವ ಘಟನೆಯ ಸಂಭವನೀಯತೆ 0, ಖಚಿತ ಘಟನೆಯ ಸಂಭವನೀಯತೆ 1. ಹಾಗಾದರೆ ಇಲ್ಲೇ ಐತೆ ನೋಡ್ರಿ, ಏನು? ಯಾವಾಗಲೂ ಎರಡು ಪೂರ್ಣ ಸಂಖ್ಯೆಗಳಾದ 0 ಮತ್ತು 1ರ ನಡುವೆ ಇರ್ತದ ಏನು ಸಂಭವನೀಯತೆ. ಇಲ್ಲೈತಿ, 0ಗಿಂತ ಹೆಚ್ಚಾಗಿರುತ್ತೆ, 1ಕ್ಕಿಂತ ಕಡಿಮೆಯಾಗಿರುವ ಭಿನ್ನರಾಶಿಯಾಗಿದೆ. ಇದರ ಅರ್ಥ ಏನು ಅಂದರೆ ಅಂಶ ಚಿಕ್ಕದು, ಛೇದ ದೊಡ್ಡದಾಗಿರುವಂತಹ ಭಿನ್ನರಾಶಿ ರೂಪವನ್ನು ಸಂಭವನೀಯತೆ ಹೊಂದಿರ್ತಾ ಇದೆ. ಸಂಭವನೀಯತೆ ಇಲ್ಲೈತೆ ನೋಡ್ರಿ, ಅಸಂಭವ ಘಟನೆ 0, ಖಚಿತ ಘಟನೆ 1, ಅಂದರೆ 0 ಮತ್ತು 1ರ ಮಧ್ಯದಲ್ಲಿರ್ತಾ ಇದೆ. ಹಾಗಾದರೆ ಇಲ್ಲಿ 1 2 ಅಂಶ ಅಂತ ತೋರಿಸ್ತಾ ಇದೆಯಲ್ಲ, ಈ ರೀತಿಯಾದ ಭಿನ್ನರಾಶಿ ರೂಪವನ್ನು ಹೊಂದಿರ್ತಾ ಇದೆ. ಈ ರೀತಿ ಭಿನ್ನರಾಶಿ ಅಂದರೆ ಸಮಭಿನ್ನರಾಶಿ ರೂಪವನ್ನು ಹೊಂದಿರ್ತಾ ಇದೆ. ಇನ್ನು ಸಂಭವನೀಯತೆಯ ಕೆಲವು ಸಮಸ್ಯೆಗಳನ್ನು ನೋಡೋಣ. ಏನಿದೆ? ಒಂದು ದಾಳವನ್ನು ಉರುಳಿಸಿದಾಗ ಕೆಲವು ಘಟನೆಗಳ ಪಡೆಯುವ ಸಂಭವನೀಯತೆ ಕಂಡುಹಿಡಿಯಿರಿ. ನೋಡ್ರಿ, ಒಂದು ದಾಳವನ್ನು ಎಸೆದಾಗ ಕೆಲವು ಘಟನೆಗಳ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಹೇಳ್ತಿದ್ದಾನ. ನೋಡ್ರಿ, ಏನು ಯಾವ್ಯಾವ ಸಂಖ್ಯೆ 5, 2ಕ್ಕಿಂತ ಹೆಚ್ಚಾಗಿರುವ ಒಂದು ಸಂಖ್ಯೆ, ಒಂದು ಬೆಸ ಸಂಖ್ಯೆ, ಒಂದು ಅವಿಭಾಜ್ಯ ಸಂಖ್ಯೆ. ಹಾಗಾದರೆ ಒಂದೊಂದಾಗಿ ನೋಡೋಣ. ಏನು ಮೊದಲನೇದು ಸಂಖ್ಯೆ 5. ಹಾಗಾದರೆ ಫಸ್ಟಿಗೆ ನೋಡ್ರಿ, ಒಂದು ದಾಳವನ್ನು ಉರುಳಿಸಿದಾಗ ನಡೆಯುವ ಘಟನೆಗಳು ಎಸ್ ಈಕ್ವಲ್ ಟು 1 2 3 4 5 6, N of S equal to 6. ಒಟ್ಟು ಘಟನೆಗಳೆಷ್ಟು? 6 ಅದಾವ. ಇನ್ನು ಸಂಖ್ಯೆ 5ನ್ನು ಪಡೆಯುವ ಸಂಭವನೀಯತೆ ಎ ಈಕ್ವಲ್ ಟು 5 ಬರ್ತಾ ಇದೆ ರೀ. ಯಾಕಂದರೆ ಅಲ್ಲಿ ಎಲ್ಲಿ ಇಲ್ಲಿ 5 ಒಂದೇ ಇದೆ. ಹಾಗಾದರೆ N of A equal to 1 ಆಯಿತು. P of A equal to N of A divided by N of S equal to 1/6. ಒಟ್ಟು ಘಟನೆಗಳು ಛೇದದಲ್ಲಿರ್ತದ, ಅಲ್ಲಿರುವಂತಹ ಘಟನೆ ಅಂಶದಲ್ಲಿರ್ತದ. ಹೀಗಾಗಿ 5 ಪಡೆಯುವಂತಹ ಸಂಭವನೀಯತೆ 1/6 ಆಗಿದೆ.
ನೆಕ್ಸ್ಟ್ ಇದನ್ನೇ ನಾವು ಎನ್ ಆಫ್ ಎಸ್ ಆಗಿ ಇಟ್ಕೊಂಡ್ಬಿಡ್ತೇವೆ. ಏನು? S equal N of S equal to 6. ಇನ್ನು ಏನು ಹೇಳಿದ ನೋಡ್ರಿ ಅವ, ಒಂದು ಬೆಸ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ. ಆ ಘಟನೆ ಏನಾಗಿರಲಿ ತಗೊಳ್ಳೋಣ, ಬಿ ಅಂತ ತಗೊಳ್ಳೋಣ. ಹಾಗಾದರೆ ಬಿ ಈಕ್ವಲ್ ಟು ಪುಷ್ಪ ಅವ್ರನ್ನ ಇದರಲ್ಲಿ ಯಾವ ಬೆಸ ಸಂಖ್ಯೆಗಳದಾವ ಬರ್ಕೊಂಡಿ ನೋಡ್ರಿ, 1 3 5. ಹಾಗಾದರೆ N of B equal to ಎಷ್ಟಾಯಿತು? 3 ಆಯಿತು. ಇನ್ನು ಪಿ ಆಫ್ ಬಿ ಅಂದರೆ ಸಂಭವನೀಯತೆ equal to N of B divided by N of S. ಹಾಗಾದರೆ ಎಷ್ಟು ಬಂತು? 3 ಆರಾಂಶ ಬಂತು. ಇದನ್ನು ಕನಿಷ್ಠ ರೂಪಕ್ಕೆ ತೆಗೆದಾಗ ಎಷ್ಟಾಗುತ್ತೆ? 1 ಎರಡಾಂಶ ಆಗುತ್ತೆ. ಎಸ್, ಅದೇ ರೀತಿಯಾಗಿ ಇನ್ನೊಂದಿದೆ ನೋಡ್ರಿ, ಇನ್ನು ಎರಡು ಲೆಕ್ಕ ಸಮಸ್ಯೆಗಳಿದಾವೆ. ಏನು? ಎರಡಕ್ಕಿಂತ ಹೆಚ್ಚಿನ ಸಂಖ್ಯೆ ನೋಡ್ರಿ, ಇಲ್ಲಿ ಎರಡಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ನೋಡ್ಕೋಬೇಕು. ಯಾವ್ಯಾವ ಅದಾವ? 3, 4, 5, 6 ಅವುಗಳನ್ನು ಬರ್ಕೊಂಡೀನಿ. ಹಾಗಾದರೆ N of C equal to ಎಷ್ಟಾಯಿತು? 4 ಆಯಿತು. N of S equal to ಎಷ್ಟೈತ್ರಿ? 6 ಇದೆ. ಹಾಗಾದರೆ P of C equal to N of C divided by N of S equal to 4 ಆರಾಂಶ. ಒಟ್ಟು ಘಟನೆ ಛೇದ ಬೇಕಾಗಿರುವ ಘಟನೆ ಅಂಶವಾಗಿರ್ತದೆ 4 ಆರಾಂಶ. ಇದನ್ನು ಕನಿಷ್ಠ ರೂಪಕ್ಕೆ ತಂದರೆ 2 ಮೂರಾಂಶ ಆಗುತ್ತೆ. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಏನು? ಆರರ ಅವಿಭಾಜ್ಯ ಅಪವರ್ತನಗಳು. ನೋಡ್ರಿ ಇಲ್ಲಿ N of S equal to ಎಷ್ಟೈತಿ? 6 ಸಂಖ್ಯೆ ಅದಾವ, 1 2 3 4 5. ಆಮೇಲೆ ಆರರ ಅವಿಭಾಜ್ಯ ಅಪವರ್ತನಗಳು ಡಿ ಘಟನೆಯಾಗಿರಲಿ. ಹಾಗಾದರೆ ಆರರ ಅವಿಭಾಜ್ಯ ಅಪವರ್ತನಗಳು 2 ಮತ್ತು 3 ಅಷ್ಟಾಗತ್ತೆ. 6 ಕೂಡ ಅಪವರ್ತನ, ಆದರೆ 6 ಅವಿಭಾಜ್ಯ ಸಂಖ್ಯೆ ಅಲ್ಲ. ಏನು? 1 ಮತ್ತು ತದ್ದೇ ಸಂಖ್ಯೆಯಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳಂತ ಕರೀತಾ ಇದ್ದಾವೆ. ಹಾಗಾದರೆ N of D equal to 2 ಆಯಿತು. ಹಾಗಾದರೆ P of D equal to 2 ಆರಾಂಶ. ಇದನ್ನು ಭಿನ್ನ ಸಂಕ್ಷಿಪ್ತಗೊಳಿಸಿದಾಗ 1 ಮೂರಾಂಶ ಆಗುತ್ತಾ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡಿದಾಗ ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಿದಾಗ, ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಿದಾಗ ಅಂದರೂ ಒಂದೇ ರೀ, ಎರಡು ನಾಣ್ಯಗಳನ್ನು ಒಮ್ಮೆ ಚಿಮ್ಮಿದಾಗ ಅಂದ್ರೂ ಒಂದೇ. ಕೆಳಗಿನ ಘಟನೆ ಪಡೆಯುವ ಸಂಭವನೀಯತೆ. ಹಾಗಾದರೆ ಎರಡು ನಾಣ್ಯಗಳನ್ನು ಅಥವಾ ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಿದಾಗ ನಡೆಯುವಂಥ ಘಟನೆಗಳು ಇಲ್ಲದವ. ಎರಡು ಹೆಡ್ಡ, ಎರಡು ಟೇಲ, ಒಂದು ಹೆಡ್, ಒಂದು ಟೇಲ, ಇನ್ನೊಂದು ಟೇಲ, ಹೆಡ್, ಈ ರೀತಿಯಾಗಿ ನಾವೇನು ಮಾಡ್ತೇವೆ ಅಂದ್ರೆ 4 ಘಟನೆಗಳನ್ನು ಸಿಗ್ತಾ ಇದ್ದಾವೆ. ಒಂದು ಪ್ರಯೋಗದಲ್ಲಿ ಅಂದರೆ ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಿದಾಗ ಒಂದು ಪ್ರಯೋಗದಲ್ಲಿ ನಡೆಯುವಂಥ ಘಟನೆಗಳ ಸಂಖ್ಯೆ ಎಷ್ಟು ಅಂದರೆ 4 ಆಗ್ಯಾವ. ಅವು ಯಾವ್ಯಾವ ಅಂದರೆ ಇಲ್ಲಿ ಅದಾವ ನೋಡ್ರಿ. ಇನ್ನು ಕೆಳಗಿರುವಂತಹ 4 ಅಂಶದ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಏನು?
ಎರಡು ಶಿರಗಳು. ಇದರ ಅರ್ಥ ಏನು ಅಂದ್ರೆ ಇದರಲ್ಲಿ ಎರಡು ಶಿರ ಎಷ್ಟದಾವ ನೋಡ್ಕೋಬೇಕು. ಎರಡೂ ಶಿರ ಇರ್ಬೇಕ್ರಿ, ಒಂದು ಶಿರ ಒಂದು ಪುಚ್ಚ ಇರಬಾರ್ದು. ಅಂದರೆ ಎರಡು ಟೇಲ್ ಇರಬಾರ್ದು, ಎರಡು ಒಂದು ಟೇಲ ಒಂದು ಹೆಡ್ಡೆ ಇರಬಾರ್ದು, ಎರಡು ಹೆಡ್ ಇರಬೇಕು ಒಂದು ಶಿರ ಅಂದರೆ. ಇದು ಏನು ಸ್ಪಷ್ಟವಾಗಿ. ಹೀಗಾಗಿ ಒಂದು ಘಟನೆಯಲ್ಲಿ ಆ ಘಟನೆಯಲ್ಲಿ ಎರಡು ಶಿರ ಇರುವಂತಹ ಘಟನೆಗಳ ಸಂಖ್ಯೆ ಎಷ್ಟೈತಿ? ಒಂದೈತಿ. ಹೀಗಾಗಿ ಅದರ ಸಂಭವನೀಯತೆ ವ್ಯಾಲ್ಯೂ ಎಷ್ಟಾಗ್ತದಂದರೆ 1/4 ಆಗುತ್ತೆ. ನೆಕ್ಸ್ಟ್ ಎರಡನೇ ನೋಡಿದಾಗ ಕನಿಷ್ಠ ಒಂದು ಶಿರ. ಸ್ವಲ್ಪ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ರಿ ಇಲ್ಲಿ. ಕನಿಷ್ಠ ಒಂದು ಶಿರ, ಇಲ್ಲಿ ಗರಿಷ್ಠ 1, 2, 3 ಘಟನೆಗಳು ನಡೀಬೋದು. ಬಟ್ ಏನು ಇಲ್ಲಿ ಎರಡೇ ಘಟನೆಗಳು ನಡೀತಾ ಇದ್ದಾವ. ಅಂದರೆ ಕನಿಷ್ಠ ಒಂದಿರ್ಬೋದು, ಇಲ್ಲ ಎರಡು ಇರ್ಬೋದು. ಹಾಗಾದರೆ ಕನಿಷ್ಠ ಒಂದು ಮತ್ತು ಗರಿಷ್ಠ ಎರಡು ಇರುವಂತಹ ಅಂಶಗಳು ಯಾವ್ಯಾವ? ಎರಡು ಹೆಡ್, ಒಂದು ಹೆಡ್ ಒಂದು ಟೇಲ, ಇನ್ನೊಂದು ಟೇಲ ಒಂದು ಹೆಡ್. ಹಾಗಾದರೆ ಕನಿಷ್ಠ ಒಂದು ಶಿರವನ್ನು ಹೊಂದಿರುವಂತಹ ಘಟನೆಗಳು ಎಷ್ಟದಾವ? ಮೂರದಾವ. ಹಾಗಾದರೆ ಅದರ ಸಂಭವನೀಯತೆ ಎಷ್ಟಾಗುತ್ತೆ ಅಂದರೆ 3/4 ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಏನು? ಶಿರ ಇಲ್ಲದಂತೆ ಅಂದರೆ ಯಾವುದೇ ರೀತಿಯಾಗಿ ಹೆಡ್ ಬೀಳಬಾರ್ದು, ಒಂದೇ ಸಲ ಹೆಡ್ ಬರಬಾರ್ದು, ಎರಡು ಸಲನೂ ಹೆಡ್ ಬರಬಾರ್ದು. ಹೆಡ್ ಇರದೇ ಇರುವಂಥ ಘಟನೆಯನ್ನು ಶಿರ ಇರದಂತೆ ಅಂತ ಕರಿತೇವೆ. ಹೆಡ್ ಇರದೇ ಇರುವಂಥ ಘಟನೆಗಳು ಎಷ್ಟಾಗವ ಅಂದ್ರೆ ಒಂದೇ ಆಗುತ್ತೆ. ಯಾಕಂದರೆ 4 ಘಟನೆಗಳಲ್ಲಿ 3 ಘಟನೆಗಳು ಏನು ಬರ್ತಾ ಇದೆ? ಹೆಡ್ ಬರ್ತಾ ಇದ್ದಾವ. ಹೀಗಾಗಿ ಹೆಡ್ ಇಲ್ಲದೆ ಇರುವಂಥ ಘಟನೆಗಳ ಸಂಖ್ಯೆ ಒಂದಾಗಿದೆ. ಹಾಗಾದರೆ ಅದರ ಸಂಭವನೀಯತೆ 1/4 ಆಗುತ್ತೆ. ನೆಕ್ಸ್ಟ್, ನಿರ್ದಿಷ್ಟವಾಗಿ ಒಂದೇ ಪುಚ್ಚ ಅಂದರೆ ಇಲ್ಲಿ ತಲ್ರಿ ಏನು ಎರಡು ಶಿರಗಳು ಅಂತ ಹೆಂಗಿತ್ತು ಹಂಗೆ ನಿರ್ದಿಷ್ಟವಾಗಿ ಒಂದು ಪುಚ್ಚ ಬರಬೇಕು, ಎರಡು ಬರಂಗಿಲ್ಲ, ಎರಡು ಬರಂಗಿಲ್ಲ, ಎರಡು ಬರದೇ ಇರಲಂಗಿಲ್ಲ. ಆದರೆ ಕನಿಷ್ಠ ಎಷ್ಟು ಬರಬೇಕು? ಇದು ಸಾರಿ, ನಿರ್ದಿಷ್ಟವಾಗಿ ಒಂದು ಬರಲೇಬೇಕು. ಹಾಗಾಗಿ ಒಂದು ಪುಚ್ಚವನ್ನು ಹೊರುವ ಘಟನೆಗಳು ಎಷ್ಟು ಅದಾವ ಅಂದರೆ ಎರಡು ಅದಾವ. ಎಷ್ಟು ಅದಾವ ರೀ? ಎರಡು ಅದಾವ. ಹಾಗಾದ್ರೆ ಅದರ ಸಂಭವನೀಯತೆ ಎಷ್ಟಾಗುತ್ತೆ ಅಂದರೆ 2/4 ಆಗುತ್ತೆ. ಇದನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆದಾಗ ಎಷ್ಟಾಗುತ್ತೆ ಅಂದರೆ 1/2 ಆಗುತ್ತೆ. 2 ಒಂದ್ಲೆ 2 ಎರಡ್ಲೆ. ಎಸ್, ಅದೇ ರೀತಿಯಾಗಿ 3 ನಾಣ್ಯಗಳನ್ನು ಚಿಮ್ಮಿದಾಗ ಅಥವಾ 3 ನಾಣ್ಯಗಳನ್ನು ಎಸೆದಾಗ ನೋಡ್ರಿ, 3 ನಾಣ್ಯಗಳನ್ನು ಒಟ್ಟಿಗೆ ಚಿಮ್ಮಿಲಾಗಿ ಕೆಳಗಿರುವ ಘಟನೆಗಳ ಸಂಭವನೀಯತೆ ಎಷ್ಟು ಅಂತ ಕೇಳಿದಾನ. ಹಾಗಾದರೆ 3 ಘಟನೆಗಳನ್ನು ಚಿಮ್ಮಿದಾಗ ಮೊದಲು ಯಾವ್ಯಾವ ರೀತಿ ಘಟನೆಗಳು ನಡೀತಾ ಇದ್ದಾವ ನೋಡ್ರಿ.
ನಡೆಯುವ ಘಟನೆಗಳ ಸಂಖ್ಯೆ ಎಷ್ಟು ಅಂದರೆ ಒಟ್ಟು ಒಂದು 3 ನಾಣ್ಯಗಳನ್ನು ಎಸೆದಾಗ ನಡೆಯುವಂಥ ಘಟನೆಗಳ ಸಂಖ್ಯೆ ಎಷ್ಟಪ್ಪ ಅಂದರೆ 8. ಯಾವ ರೀತಿ ನಡೀತಿದ್ದಾವ ಅಂದರೆ 3 ಶಿರ ಆಗಿರ್ಬೋದು, 2 ಶಿರ 1 ಪುಚ್ಚ, 1 ಶಿರ 1 ಪುಚ್ಚ 1 ಶಿರ, 1 ಪುಚ್ಚ 2 ಶಿರ, 1 ಶಿರ 2 ಪುಚ್ಚ, ಪುಚ್ಚ ಶಿರ ಪುಚ್ಚ, ಪುಚ್ಚ ಪುಚ್ಚ ಶಿರ, ಇನ್ನು 3 ಪುಚ್ಚ. ಈ ರೀತಿಯಾಗಿ 8 ಘಟನೆಗಳು ನಡೀತಾ ಇದ್ದಾವೆ. ಅವುಗಳಲ್ಲಿ ಒಂದನೇದು ಎಲ್ಲವೂ ಪುಚ್ಚ. 8 ಘಟನೆಗಳಲ್ಲಿ ಎಲ್ಲವೂ ಪುಚ್ಚ ಅಂದರೆ ಎಲ್ಲ ಟೇಲ್ ಬಿದ್ದಿದ್ದು ಒಂದೇ ಘಟನೆ ಐತಿ. 3 ಘಟನೆಗಳಲ್ಲಿ ಎಲ್ಲ ಟೇಲ್ ಬಿರುವಂಥ ಘಟನೆಗಳು ಎಷ್ಟೈತಿ? ಒಂದೈತಿ. ಹೀಗಾಗಿ ಅಲ್ಲಿ ನಡೆಯುವಂಥ ಘಟನೆಗಳೆಷ್ಟು? 1. ಅದರ ಸಂಭವನೀಯತೆ ಎಷ್ಟಾಗುತ್ತೆ ಅಂದರೆ 1/8 ಆಗುತ್ತೆ. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ಕನಿಷ್ಠ ಒಂದು ಪುಚ್ಚ. ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಕನಿಷ್ಠ 1 ಬರ್ಬೋದು, 2 ಬರ್ಬೋದು, ಇಲ್ಲ 3 ಬರ್ಬೋದು. ಸರ ಕನಿಷ್ಠ 1 ಅಂದಾನಂದ್ರೆ 2 ಬಂದಿದ್ದು ಬಿಡು ನನ್ರಿ, ಇಲ್ಲ 2 ಬಂದಿದ್ದು ತಗೋಬೇಕು, 3 ಬಂದಿದ್ದು ತಗೋಬೇಕು. ಹೀಗಾಗಿ ಇಲ್ಲಿ ನಡೆಯುವಂತಹ ಘಟನೆಗಳೆಷ್ಟು ಅಂದರೆ 7 ಘಟನೆಗಳು ನಡೀತಾ ಇದ್ದಾವ. ಎಷ್ಟು ಘಟನೆ ನಡೀತಾವ? 7 ನಡೀತಾವ. ಹಾಗಾದರೆ ಯಾವ ಘಟನೆ ಇಲ್ರಿ ಸರ್ ಅಂದರೆ ಈ ಘಟನೆ ಎಲ್ಲಿ ನೋಡ್ರಿ, 3 ಶಿರ ಬರುವಂಥ ಘಟನೆ ಇಲ್ಲ. ಅದಕ್ಕೆ ಕನಿಷ್ಠ ಒಂದು ಪುಚ್ಚ ಅಂದರೆ ಕನಿಷ್ಠ ಒಂದು ಪುಚ್ಚ ಬರ್ಬೋದು, 2 ಬರ್ಬೋದು, 3 ಬರ್ಬೋದು ಘಟನೆಯಲ್ಲಿ, ರೈಟ್? ಹಾಗಾದರೆ ನಡೆಯುವ ಒಟ್ಟು ಘಟನೆಗಳೆಷ್ಟು? 8. ಬೇಕಾಗಿರುವ ಘಟನೆಗೆ 7. ಇದರ ಸಂಭವನೀಯತೆ ಎಷ್ಟಾಗುತ್ತೆ ಅಂದರೆ 7/8 ಆಗುತ್ತಾ, 7/8 ಆಗುತ್ತೆ. ನೆಕ್ಸ್ಟ್ ನೋಡಿದಾಗ ನೋಡ್ರಿ, ಏನು ಹೆಚ್ಚೆಂದರೆ ಒಂದು ಪುಚ್ಚ, ಹೆಚ್ಚಂದ್ರೆ ಒಂದು, ಒಂದಕ್ಕಿಂತ ಹೆಚ್ಚಾಗಂಗಿಲ್ಲರಿ, ಹೆಚ್ಚಂದ್ರೆ ಒಂದು. ಹಾಗಾದ್ರೆ ಒಂದಕ್ಕಿಂತ ಕಡಿಮೆ ಆಗ್ಬೋದು ಅಂದರೆ ಯಾವುದೇ ರೀತಿ ಪುಚ್ಚ ಬರದೇ ಇರ್ಬೋದು. ಒಂದು ಪುಚ್ಚ ಬರದೇ ತಗೋಬೋದು, ಯಾವುದೇ ರೀತಿ ಪುಚ್ಚ ಇಲ್ಲದೇ ಬರ್ಬೋದು. ಹಾಗಾದರೆ ಇಲ್ಲಿ ನಡೆದ ನೋಡ್ರಿ, ಪುಚ್ಚ ಇಲ್ಲದ ಘಟನೆಗಳು ಎಷ್ಟದಾವ? ಒಂದೈತಿ. ಇನ್ನು ಒಂದು ಪುಚ್ಚ ಇರುವಂಥ ಘಟನೆಗಳು ಎಷ್ಟದಾವ? 3 ಅದಾವ. ಟೋಟಲ್ ಘಟನೆಗಳು ಎಷ್ಟದಾವ? 4 ಅದಾವ. ಹೀಗಾಗಿ ಅದರ ಸಂಭವನೀಯತೆ ಎಷ್ಟಾಗಿದೆ ಅಂದರೆ 4/8 ಆಗಿದೆ. ಇದನ್ನು ಕನಿಷ್ಠ ರೂಪಕ್ಕೆ ತಂದಾಗ 4 ಒಂದ್ಲೆ 4 ಎರಡ್ಲೆ ಎಷ್ಟಾಗುತ್ತೆ? 1/2. ಇನ್ನು ನೆಕ್ಸ್ಟ್ ನೋಡಿದಾಗ ಹೆಚ್ಚೆಂದರೆ 2 ಶಿರ ಅಂದರೆ ಹೆಚ್ಚಂದ್ರೆ 2, 3 ಹೋಗಂಗಿಲ್ಲ.
ಒಂದು ಬರ್ಬೋದು, ಇನ್ನು 0 ಬರ್ಬೋದು. ಹೆಚ್ಚಂದಾಗ ಕಡಿಮೆ ಆಗುತ್ತೆ, ಕನಿಷ್ಠ ಅಂದಾಗ ಒಂದಕ್ಕಿಂತ ಹೆಚ್ಚು, ಒಂದು, ಒಂದಕ್ಕಿಂತ ಹೆಚ್ಚು, ಎರಡು, ಮೂರು ತೊಗೋಬೋದು. ಇಲ್ಲಿ ಹೆಚ್ಚೆಂದರೆ ಎರಡು ನಾನಂದರೆ 2, 1, 0. ಹಾಗಾದರೆ ಇಲ್ಲಿ ಹೆಚ್ಚೆಂದರೆ ಎರಡು ಶಿರಗಳು ಅಂತ ಹೇಳಿದಾನ. ಹಾಗಾದರೆ ಎರಡು ಶಿರ, ಒಂದು ಶಿರ, 0 ಶಿರ ಇರ್ಬೋದು. ಹಾಗಾದರೆ ಮೂರು ಶಿರವನ್ನು ಇಲ್ಲದೆ ಘಟನೆ ಇದನ್ನು ತೊಗೊಂಡಿಲ್ರಿ. ಹಾಗಾದರೆ ಒಟ್ಟು ಘಟನೆಗಳು ಎಷ್ಟದಾವ? ಏಳದಾವ. ಹಾಗಾದರೆ ಇದರ ಸಂಭವನೀಯತೆ ಎಷ್ಟಾಗುತ್ತೆ ಅಂದರೆ ಏಳು ಎಂಟಾಂಶ ಆಗುತ್ತಾ, ಏಳು ಎಂಟಾಂಶ ಆಗುತ್ತಾ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ.